ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ಆದಷ್ಟು ಜನಕ್ಕೆ ಶೇರ್ ಮಾಡಿರಿ. ನೀವು ಶೇರ್ ಮಾಡೋದ್ರಿಂದ ರಾಯರ ಅನುಗ್ರಹ ನಿಮಗೂ ಸಿಗ್ತೈತಿ, ಅವ್ರಿಗೂ ಸಿಕ್ತಂದ್ರೆ ಜೀವನದಾಗ ಖುಷಿಯಾಗಿರ್ಬೋದು. ನಾಲ್ಕು ಜನಕ್ಕೆ ಖುಷಿ ಕೊಟ್ಟಂಥ ಒಂದು ಒಳ್ಳೆಯ ಅನುಗ್ರಹ ನಿಮಗೂ ಕೂಡ ಸಿಗ್ತೈತಿ ರಾಯರದಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಮಂತ ಬರ್ರಿ. ಏನಪ್ಪ ಅಂದ್ರೆ ತುಂಬ ಜನ ಕಷ್ಟಪಡ್ತಿರ್ತಾರೆ ಜೀವನದಾಗ. ಸೊ ಅದಕ್ಕೋಸ್ಕರ ಹೇಳಾಕತ್ತೀನಿ, ಏನೇ ಕಷ್ಟ ಇರಲಿ ರಾಯರು ಪರಿಹರಿಸ್ತಾರ, ರಾಯರು ಇದ್ದಾರ. ಎಷ್ಟೋ ವಿಡಿಯೋ ನೋಡಿರ್ಬೋದು, ಇವಾಗ ಸೋಷಿಯಲ್ ಮೀಡಿಯಾದಾಗ ತುಂಬ ವಿಡಿಯೋಗಳು ಶೇರ್ ಆಗ್ತಿವೆ ರಾಯರ ಬಗ್ಗೆ. ಎಲ್ಲದರಲ್ಲೂ ಎಲ್ಲರೂ ಶೇರ್ ಮಾಡ್ಕೊಳ್ಳೋದು ರಾಯರು ಒಳ್ಳೇದು ಮಾಡಿದಾರೆ ಅಂತನ. ಸೊ ಹಾಗಾಗಿ ಅದಕ್ಕೆ ನಾವು ಶೇರ್ ಮಾಡೋದು ನಿಮಗೂ ಕೂಡ ತಲುಪ್ತಂದ್ರೆ ನೀವು ಜೀವನದಾಗ ನಿಮ್ಮ ಕಷ್ಟಗಳನ್ನ ಪರಿಹರಿಸ್ಕೊಂಡು ಒಂದು ಒಳ್ಳೆಯ ಜೀವನ ನಾವು ಕಳೆದು ಹೋಗ್ಬೋದು ಅಂತ ಹೇಳ್ತೇನೆ. ಹಾಗಾಗಿ ಬರ್ರಿ, ಇವತ್ತಿನ ಏನೈತಪ್ಪ ಅಂದ್ರೆ ವಿಷಯ ಹೇಳ್ಬೇಕಂದ್ರೆ ರಾಯರು ನಮ್ಮ ಜೀವನನ ಹೆಂಗೆ ಬದಲು ಮಾಡಿದ್ರಂತ ಹೇಳಕ್ಕೆ ಬಂದೆ ನಾನು. ತುಂಬಾ ಕಷ್ಟ ಐತೆ ಸಂಸಾರ ಅಂದ್ರೆ, ನೂರೆಂಟು ತಾಪತ್ರಯ ಅಂತಾರಲ್ಲ ಹಂಗೆ ಫ್ರೆಂಡ್ಸ್. ನಾವು ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡ್ಬಿಟ್ಟಿದ್ವು, ಆಸ್ಪತ್ರೆಗೆಲ್ಲ ಹಾಕಿದ್ದೆವು. ಸಿಕ್ಕಾಪಟ್ಟೆ 5-6 ಲಕ್ಷಗಟ್ಟಲೆ ಆಸ್ಪತ್ರೆ ಖರ್ಚಾಗಿತ್ತು. ಮನೆಗೆ, ಮದ್ವೆ, ಹಂಗೆ ಒಂದ್ರ ಮೇಲೊಂದು ಕಾರ್ಯಗಳು ಮಾಡಿ ಮಾಡಿ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೆವು. ಹಾಗಾಗಿ ಏನು ಮಾಡ್ಬೇಕಂತ ಹೇಳಿ ಗೊತ್ತಾಗೋಲಾಗಿತ್ತು. ಆ ಪತಿ ಅಂದ್ರೆ 20 ಲಕ್ಷಗಟ್ಟಲೆ, 10 ಲಕ್ಷಗಟ್ಟಲೆ ಎಲ್ಲ ಬರೀ ಸಾಲ ಮಾಡ್ಕೊಂಡು ಅವ್ರಿಗೆ ಬಡ್ಡಿ ತುಂಬ್ಲಕ್ಕನ 10-10 ಲಕ್ಷ ಸಾಲ ಮಾಡುವಂಗಾಗಿತ್ತು, ಹಂಗಾಗಿತ್ತು. ಸೊ ಹಂಗಿರ್ಬೇಕಾದ್ರೆ ನಾನು ಆನ್ಲೈನ್ದಾಗ ಫೋಟೋ ಹಾಕಿದ್ದೆ. ರಾಯರ ವಿಡಿಯೋಸ್ ನೋಡಿ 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 ನನಗೂ ರಾಯರಿಗೆ ಸೇವೆ ಮಾಡಬೇಕು, ಅವ್ರಿಗೆ ಪೂಜೆ ಮಾಡಬೇಕು ಅಂತೇಳಿ ಹೀಗೆಲ್ಲ ಅನಿಸಿತ್ತು. ಹಾಗಾಗಿ ನಾನು ಕೂಡ ಫೋಟೋನ ಮೀಶೋ ಆ್ಯಪ್ದಲ್ಲಿ ಆರ್ಡ್ರ್ ಮಾಡಿದೆ ನಾನು. ಅದೊಂದು 5-6 ದಿನಷ್ಟ್ರಲ್ಲಿ ಮನೆಗೆ ಬಂದು ಫೋಟೋ ರಾಯರು ಬಂದು ನಮ್ಮ ಮನೆಗೆ ತಲುಪಿದ್ರು. ಸೊ ಬಂದ ಕೂಡಲೇ ನಾನು ರಾಯರ ಫೋಟೋ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ನಿ, ರಾಯರ ಸೇವೆ ಮಾಡೀನಿ. ಹಂಗೆ ಮಾಡಿ ಮಾಡಾತನ ಬರ್ಬರ್ತಾ ನಮ್ಮ ಹುಡುಗರಿಗೆಲ್ಲ ತುಂಬಾ ಹುಷಾರು ತಪ್ತಿತ್ತು. ಸಿಕ್ಕಾಪಟ್ಟೆ ಒಂದಾದ ಕೂಡಲೇ ಒಂದು, ಒಂದಾದ ಕೂಡಲೇ ಒಂದು ಪ್ರಾಬ್ಲಮ್ಸ್ ಬರಾಕೆ ಬರ್ತಿದ್ವು ನಮ್ಗೆ. ನಮ್ಮ ಅದು ಇದನ್ನು ಮಾಡ್ಕೊಳಕ್ಕೆ ಆಕ್ಕಿದ್ದಿಲ್ಲ, ಆ ಥರ ಆಗಿಬಿಟ್ಟಿತ್ತು. ಅಂದರೆ ಒಂದ್ರ ಮೇಲೆ ಒಂದು ಅಂದ ಕೂಡಲೇ ಒಂದು ಸುಧಾರಿಸೋಷ್ಟ್ರಲ್ಲಿ ಇನ್ನೊಂದು ನಾನು ಭಾಳ ಇದನ್ನಾಗ್ತಿತ್ತು. ಅದರಲ್ಲಿ ನಮ್ಮ ಹುಡುಗಗೂ ತುಂಬಾ ಆರೋಗ್ಯ ಸಮಸ್ಯೆ ತುಂಬ ಆಗ್ತಿತ್ತು. ಅದ್ರಾಗ ನಮ್ಮ ಮಾಮಾರಿಗೆ ಹಿಂಗೆ ಎಲ್ಲರಿಗೂ ಸಿಕ್ಕಾಪಟ್ಟೆ ರೊಕ್ಕ ಹಾಕಿಬಿಟ್ಟಿದ್ವು ಆಲ್ರೆಡಿ. ಹಾಗಾಗಿ ಏನು ಮಾಡಬೇಕಪ್ಪ, ಇವ ಈ ಥರ ಆಗಿಬಿಟ್ಟಲ್ಲ, ಬರೀ ಹುಷಾರು ತಪ್ಪೋದೇ ಆಯ್ತಲ್ಲ ಅನ್ನೋ ಥರ ಆಗ್ಬಿಟ್ಟಿತ್ತು ನನಗಂತೂ. ಸೊ ಹಂಗಿರ್ಬೇಕಾದ್ರೆ ನಾನು ರಾಯರು ಬಂದ ಬಳಿಕ ಕಂಪ್ಲೀಟ್ ಜೀವನಾನ ಚೇಂಜ್ ಆಗಿಬಿಟ್ಟೈತಿ. ನಾವು ತುಂಬ ಖುಷಿಯಾಗಿದ್ದೆವು. ಅವಂಗೆ ನಿಜ ಹೇಳ್ಬೇಕಂದ್ರೆ ಹುಡುಗಗೆ ಮೊದಲಿನಂಗೆ ಆರೋಗ್ಯ ಯಾವುದೇ ಸಮಸ್ಯೆನೇ ಬರೋಂಗಿಲ್ಲ. ಕೆಮ್ಮು ಅಂತೂ ಬರೀ ಕೆಮ್ಮು ಜ್ವರ ಇಷ್ಟು ಕಾಡ್ತಿತ್ತು ಅಂದ್ರೆ ಹೇಳೋಕೆ ಸಾಧ್ಯನೇ ಇಲ್ಲ. ನನಗಂತೂ ಒಂದು ಸಾರಿ ಅನಿಸ್ಬಿಟ್ಟಿತ್ತು, ಇವ ಯಾಕಾರೆ ಹುಟ್ಟಿದಪ್ಪ, ಹಾಂ ಈ ಥರ ಬರೀ ಅನಾರೋಗ್ಯ ಇಟ್ಕೊಂಡತ್ ಅನಿಸ್ಬಿಟ್ಟಿತ್ತು, ಆ ಥರ ಆಗಿತ್ತು.
ಸೊ ಹಿಂಗಿರ್ಬೇಕಾದ್ರೆ ರಾಯರು ಬಂದ ಬಳಿಕ ನಿಜ ಕಂಪ್ಲೀಟ್ ಚೇಂಜ್ ಅಂದ್ರೆ ನಿಮಗೆ ನಂಬಂಗಿಲ್ಲ ನೀವು. ಹಾಗಾಗಿ ಅದಕ್ಕೋಸ್ಕರನ ನಾನು ಇಡೀ ಕಂಪ್ಲೀಟ್ ಚೇಂಜ್ ಆಗಿದ್ದಕ್ಕೆ ನಮ್ಮ ಜೀವನ ನಾನು ರಾಯರ ಬಗ್ಗೆ ನಾನು ಹೇಳಬೇಕು. ನನ್ನ ವಿಡಿಯೋ ನೋಡಿದ ನಾಲ್ಕು ಜನನೂ ತಿಳ್ಕೊಂಡು ಅವ್ರ ಜೀವನಾನು ಚೇಂಜ್ ಆಗಲಿ, ಒಳ್ಳೆ ರೀತಿ ಬದುಕಲಿ. ಇರೋದು ಒಂದೇ ಜೀವನ, ಹೊಡ್ಮ ಹೊಡ್ಮ ಹುಟ್ಟಿ ಬರಂಗಿಲ್ಲ. ಹಾಗಾಗಿ ಇರೋ ತನಕ ಖುಷಿಯಾಗಿ ನಗ್ನಗ್ತಾ ಜೀವನ ಕಳೆದು ಹೋದ್ರೆ ಅಷ್ಟೇ ಸಾಕಲ್ಲ. ನಮ್ಮಿಂದ ಇನ್ನೊಂದು ನಾಲ್ಕು ಜನಕ್ಕೆ ಹೆಲ್ಪ್ ಆಕೈತೆ ಅಂದ್ರೆ ಯಾಕೆ ಮಾಡಬಾರ್ದು ಅಂಥೇಳಿ ವಿಡಿಯೋನ ಶೇರ್ ಮಾಡ್ಕೊಳತ್ತೀನಿ ರಾಯರ ಬಗ್ಗೆ. ಸೊ ಹಾಗಾಗಿ ಆರೋಗ್ಯ ಸಮಸ್ಯೆನೂ ಕಡಿಮೆ ಆಯಿತು. ನಮ್ದು ಸಾಲ ಎಲ್ಲ ಕೊಡೋದು ಎಲ್ಲ ಮುಟ್ತು. ಒಳ್ಳೆ ಒಳ್ಳೆ ಬೆಳೆ ಬಂದು 10-15 ಲಕ್ಷ ಎಲ್ಲ ಪ್ರಾಫಿಟ್ ಬರುವಂಗೆ ಬೆಳೆ ಬಂದು, ಹೋದ ಸಲನೂ 5 ಲಕ್ಷದ್ದಾಗೈತಿ. ಆಚೆ ಕಡೆ ಸಲ ಎಲ್ಲ ಬಾಳೆ ಎಲ್ಲ ಹಚ್ಚಿದಾಗ ಸಿಕ್ಕಾಪಟ್ಟೆ ರೊಕ್ಕ ಬಂದು ನಮ್ದು ಇಡೀ ಎಲ್ಲ ಸಾಲ ಎಲ್ಲ ತೀರಿ ಈಗ ನಾವು ಮಂದಿಗೆ ಬಡ್ಡಿ ಹೆಂಗೆ ರೊಕ್ಕ ಕೊಡುವಂಗೆ ಅಷ್ಟು ಇದನ್ನಾಗೈತಿ, ಅಷ್ಟು ಅನುಕೂಲ ಆಗೈತಿ. ರಾಯರು ಅದಾರ, ಮಾಡಿಕೊಡ್ತಾರೆ ಅನುಕೂಲ. ಏನಿಲ್ಲ, ಅವರ ಸೇವೆ ಮಾಡೋದು, ಪೂಜೆ ಮಾಡೋದು ಇಷ್ಟು ಮಾಡ್ಕೋತ ಹೋಗ್ರಿ ಸಾಕು. ಖಂಡಿತ ನಿಮ್ಮ ಮ್ಯಾಲ ಗಮನ ರಾಯರ್ದು ಇದ್ದೇ ಇರ್ತೈತಿ. ನೀವು ರಾಯರ ಮ್ಯಾಗ ನಿಮ್ಮ ಗಮನ ಕೊಟ್ರಿ ಅಂದ್ರೆ ನಿಮ್ಮ ಮ್ಯಾಲೆ ರಾಯರು ಸದಾ ಗಮನ ಇಡ್ತಾರಂತ ಹೇಳ್ಬೋದು. ಸೊ ಹಾಗಾಗಿ ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡೋದು ಇದಕ್ಕೇನೆ ನಿಮ್ಮಿಂದ ಇನ್ನೊಂದು ನಾಲ್ಕು ಜನಕ್ಕೆ ಶೇರ್ ಆತಂದ್ರೆ ಅವರು ಕೂಡ ರಾಯರ ಬಗ್ಗೆ ಒಂದಿಷ್ಟು ಏನಾದ್ರು ವ್ರತಗಳನ್ನ ಮಾಡಿದ್ರೆ ಅವ್ರ ಜೀವನಾನು ಕಂಪ್ಲೀಟಾಗಿ ಚೇಂಜ್ ಆಗ್ಬೋದು, ಖುಷಿಯಿಂದ ಕಳೀಬೋದು ಅಂಥೇಳಿ. ನೀವು ಬರೀ ಅವ್ರ ರಾಯರ ಹೆಸರು ಹೇಳಿದ್ರೆ ನಿಮ್ಗೆ ಅವ್ರ ಅನುಗ್ರಹ ಆಗ್ತಿರ್ತೈತಿ. ಅಂಥದ್ರಲ್ಲಿ ನೀವು ಈ ಥರ ಎಲ್ಲ ಶೇರ್ ಮಾಡೋದು ಮಾಡಿದ್ರಿ ಅಂದ್ರೆ ಸ್ವಲ್ಪ ಅಂದ್ರೆ ಇನ್ನೊಂದು ನಾಲ್ಕು ಜನ ಒಳ್ಳೆ ರೀತಿ ಬದುಕಿದ್ರಂದ್ರೆ, ಅವರು ಖುಷಿಯಾಗಿದ್ರಂದ್ರೆ ನಿಮ್ಗೆ ಒಳ್ಳೇದು ಆಗ್ತೈತೆ ಅಂತ ಹೇಳ್ತೀನಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಆದಷ್ಟು ಜನಕ್ಕೆ ತಲುಪಿಸ್ರಿ, ನಿಮ್ಮ ಕೈಲಿ ಆದಷ್ಟು ಜನಕ್ಕೆ ತಲುಪಿಸ್ರಿ. Thank you so much. ಯಾರ್ಯಾರು ವಿಡಿಯೋ ನೋಡ್ರಿ, ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ, ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ತೀನಿ. Thank you.